ಇದರ ರಿಸಲ್ಟೆಡ್ ಏರಿಯಾ ಬಂದ್ಬಿಟ್ಟು ಕಾಡು ಪ್ರಾಣಿಗಳ ಹಾವಳಿ ಇದ್ದರೆ ಎರಡರಿಂದ ಹತ್ತು ಎಕರೆವರೆಗೆ ಇದರ ರಿಸಲ್ಟೆಡ್ ಏರಿಯಾ ಇರ್ತೈತಿ. ಪಕ್ಷಿಗಳ ಹಾವಳಿ ಇರೋರಿಗೆ ಐದು ನಿಮಿಷಕ್ಕೆ ಒಂದು ಸರಿ ಒಂದು ನಿಮಿಷ ಶಬ್ದ ಮಾಡೋದು ವಿತೌಟ್ ಲೈಟ್. ಆ ಸಿಸ್ಟಮ್ಗೆ ಲೈಟ್ ಬರಲ್ಲ, ಆ ಥರ ಶ ಸಿಸ್ಟಮನ್ನು ಕೊಡ್ತೀವಿ. ಇನ್ನು ರಾತ್ರಿ ಯೂಸ್ ಮಾಡೋರಿಗೆ ಅಂದರೆ ಕಾಡು ಪ್ರಾಣಿಗಳ ಹಾವಳಿ ಇರೋರಿಗೆ ಹತ್ತು ನಿಮಿಷಕ್ಕೆ ಒಂದು ಸರಿ ಒಂದು ನಿಮಿಷ ಶಬ್ದ ಮಾಡೋದು ವಿತ್ ಲೈಟ್ ಬರ್ತೈತಿ. ಸೊ ಇದರ ಯಾವ ಥರ ಶಬ್ದಗಳು ಬರ್ತವೆ ಅಂತ ನೋಡೋದಾದರೆ ಇಲ್ಲಿ ನಾಲ್ಕೇ ಸ್ವಿಚ್ಗಳು ಇರ್ತವೆ. ಒಂದು ಪವರ್ ಸ್ವಿಚ್ ಇರುತ್ತೆ. ಸಿಸ್ಟಮ್ನ ಡೇ ಯೂಸ್ ಮಾಡೋದಾದರೆ ಈ ಸ್ವಿಚ್ ಆಫ್ ಇಟ್ಕೋಬೇಕು, ನೈಟ್ ಯೂಸ್ ಮಾಡೋದಾದರೆ ಈ ಸ್ವಿಚ್ ಆನ್ ಇಟ್ಕೋಬೇಕು. ಇನ್ನು light switch for light, amplifier switch for sound. ಅವ್ರಿಗೆ ಶಬ್ದ ಬೇಡ ಅಂದರೆ ಆಫ್ ಇಟ್ಕೋಬೋದು, ಲೈಟ್ ಬೇಡ ಅಂದರೆ ಲೈಟ್ ಸ್ವಿಚ್ ಆಫ್ ಇಟ್ಕೋಬೋದು, ಎಲ್ಲದು ಬೇಕಾದ್ರೆ ಇಟ್ಕೋಬೋದು. ಚಾರ್ಜಿಂಗು, ಬ್ಯಾಟ್ರಿ, ಆಮೇಲೆ ಲೋಡ್ ಇಂಡಿಕೇಶನ್ ಎಲ್ಲದೂ ಇರ್ತೈತಿ. ಇವಾಗ ಯಾವ ಥರ ಶಬ್ದ ಬರ್ತೈತಿ ಅನ್ನೋದನ್ನು ನೋಡೋದಾದರೆ ನಾನು ಇವಾಗ ಡೇ ಮೋಡಿಗೆ ಹಾಕ್ತೀನಿ.
ನಮಸ್ಕಾರ ರೈತ ಬಾಂಧವರೇ, ನಾವೀಗ ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನಲ್ಲಿರುವಂತಹ ಜಂಗಮಸೋವೆನಹಳ್ಳಿ ಗ್ರಾಮದಲ್ಲಿದ್ದೇವೆ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಕಾಡು ಪ್ರಾಣಿ ಕಾಡು ಪಕ್ಷಿಗಳಿಂದ ನಿಮ್ಮ ಒಂದು ಬೆಳೆಗಳನ್ನ ನಾಶ ಹೊಂದದೇ ಇರೋ ತರ ರಕ್ಷಣೆ ಮಾಡೋದಕ್ಕೋಸ್ಕರ ಇಲ್ಲಿ ಒಂದು ಪರಿಕರ ಇದೆ. ಅದರ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಬನ್ನಿ, ಮೊದಲದಾಗಿ ಇವ್ರನ್ನ ಪರಿಚಯ ಮಾಡ್ಕೊಳ್ಳೋಣ. ನಮಸ್ಕಾರ ಸರ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗೌಡ್ರು ನಾಗರಾಜ್ ಅಂತ.
ಸರ್, ನಮ್ಮೊಂದು
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಜಂಗಮಸೋವೆನಹಳ್ಳಿ ಗ್ರಾಮದ ರೈತರಾಗಿರ್ತೀವಿ. ಇಲ್ಲಿ ನೋಡ್ತಿರ್ಬೋದು, ಇದು ಕಾಡು ಪ್ರಾಣಿ ಮತ್ತು ಪಕ್ಷಿಗಳಿಂದ ಬೆಳೆಗಳನ್ನು ರಕ್ಷಣೆ ಮಾಡ್ತಕ್ಕಂಥ ಒಂದು ವಿಭಿನ್ನವಾಗಿ ಸದ್ದು ಮಾಡ್ತಕ್ಕಂಥ ಧ್ವನಿವರ್ಧಕ. ಸೊ ಇದನ್ನು ಇದರ ಇತಿಹಾಸಕ್ಕೆ ನಾನು ಸ್ವಲ್ಪ ಹೋಗ್ತೀನಿ. ಸುಮಾರು ಒಂದು ಒಂಬತ್ತು ಹತ್ತು ವರ್ಷದ ಹಿಂದೆ ನನಗಂತ ನಾನು ಇದನ್ನು ಮಾಡ್ಕೊಂಡಿದ್ದು. ಮೊದಲು ಒಂದು ಫ್ಯಾನಿಗೆ ಒಂದು ತಟ್ಟೆಯನ್ನು ಕಟ್ಬಿಟ್ಟು ಅದನ್ನು ಪ್ರಯೋಗ ನಾನು ನಮ್ಮ ಹೊಲಗಳಲ್ಲಿ ಕಾಡು ಪ್ರಾಣಿಗಳ ಹಾವಳಿಯಿಂದ ಬೆಳೆಗಳ ರಕ್ಷಣೆ ಮಾಡ್ಕೊಳ್ಲಿಕ್ಕೋಸ್ಕರ ನಾನು ಅದನ್ನು ತಯಾರು ಮಾಡಿಕೊಂಡೆ. ಅದಾದ ನಂತರ ನಾವು ಹೊಲದಲ್ಲಿ ಮನೆ ಕಟ್ಕೊಂಡ್ಬಿಟ್ಟು ಜೀವನ ಮಾಡ್ತಾಯಿದ್ವಿ. ಅಲ್ಲಿಗೆ ಕರಡಿಗಳು ಸಹ ಬರ್ತಾಯಿದ್ವು. ಸೊ ಹಾಗಾಗಿ ನಾನು ಅದನ್ನು ಮಾಡಿಕೊಂಡೆ. ಕಾಲಕ್ರಮೇಣ ಆ ನಿರಂತರ ಶಬ್ದ ಏನು ಬರ್ತೈತಲ್ಲ ಅದ್ರ ಜೊತೆ ಕಾಡು ಪ್ರಾಣಿಗಳು ಹೊಂದಾಣಿಕೆ ಮಾಡ್ಕೊಂಡು ಮತ್ತೆ ಬರ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವು. ಅದಾದ ನಂತರ ಒಂದು ಚಾರ್ಜ್ ಮಾಡಿ ಒಂದು ಧ್ವನಿವರ್ಧಕವನ್ನು ಇಡೋ ಪ್ರಯತ್ನವನ್ನು ನಾನು ಮಾಡಿದೆ. ಸೊ ಅದು ಅದರಲ್ಲಿ ಕೂಡ ನಾವು ಕಂಟಿನ್ಯೂ ಆಗಿ ಶಬ್ದ ಬರ್ತಾ ಇರೋದ್ರಿಂದ ಸೊ ಅದ್ರಗಳ ಜೊತೆನೂ ಅದು ಕಾಡು ಪ್ರಾಣಿಗಳು ಪಕ್ಷಿಗಳು ಅದ್ರ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಅಂತ ಅಂತ ಒಳ್ಳೆ ಫಲಿತಾಂಶ ಸಿಗಲಿಲ್ಲ. ಸೊ ಅವಾಗ ನನಗೇನಾಯಿತು, ವಿದ್ಯುತ್ತಿನ ಸಮಸ್ಯೆ ಆಯಿತು. ಡೈಲಿ ಆ ಸ ಧ್ವನಿವರ್ಧಕ ತರಬೇಕು, ಚಾರ್ಜ್ ಮಾಡಬೇಕು, ಮತ್ತೆ ತಗೊಂಡೋಗಿ ಹೊಲದಲ್ಲಿ ಇಡಬೇಕು, ಈ ಥರ. ಸೊ ಹಾಗಾಗಿ ನಾ ಏನು ಮಾಡಿದೆ, ಒಂದು ಸೋಲಾರ್ನಿಂದ ಬ್ಯಾಟ್ರಿ ಚಾರ್ಜ್ ಆಗಿಬಿಟ್ಟು ಆ ಬ್ಯಾಟ್ರಿಯಿಂದ ಧ್ವನಿವರ್ಧಕ ರನ್ ಆಗಬೇಕು, ಆಮೇಲೆ ಆ ಶಬ್ದಗಳು ಬಿಟ್ಟು ಬಿಟ್ಟು ಬರೋ ಥರ ನಾನು ಡೆವಲಪ್ಮೆಂಟ್ ಮಾಡಿದೆ. ಸೊ ಅವುಗಳಲ್ಲಿ ಒಂದು ವಿಭಿನ್ನವಾಗಿ ಶಬ್ದಗಳನ್ನು ನಾನು ಅಳವಡಿಸಿದೆ. ಅದನ್ನು ಅಳವಡಿಸಿಬಿಟ್ಟು ನಾನು ಕೃಷಿ ಜಮೀನಲ್ಲಿ ಒಂದು ಆರು ತಿಂಗಳ ಕಾಲ ಕಾಲ ಪ್ರಯೋಗ ನೋಡಿದೆ. ಸೊ ಆ ಪ್ರಯೋಗ ಸಕ್ಸಸ್ ಆಯಿತು. ಇದಾದ ನಂತರ ಇದನ್ನು ಯಾರೋ ಒಬ್ಬರು ಮಾಧ್ಯಮದವರು, ನಮ್ಮ ಮಾಧ್ಯಮ ಸಹೋದರರು ಗುರುತಿಸಿದ್ರು. ಅವರು ಒಂದು ಆರ್ಟಿಕಲ್ ಮಾಡಿದರು.
ಅದು ಬಂದ್ಬಿಟ್ಟು ಕೃಷಿ ವಿಶ್ವವಿದ್ಯಾಲಯ ಒಳಗೂ ರೀಚ್ ಆಯಿತು. ಸೊ ಅವ್ರು ಬಂದು ನೋಡಿಬಿಟ್ಟು ಇದನ್ನೆಲ್ಲ ಪರೀಕ್ಷೆ ಮಾಡಿ, ಸೊ ಇದನ್ನು ನಿಮಗೋಸ್ಕರ ನೀವು ಮಾಡ್ಕೊಂಡಿರೋದು ಬೇಡ, ಇದನ್ನು ಬೇರೆ ಬೇರೆ ಪ್ರದೇಶಗಳಲ್ಲಿ ಬೇರೆ ಬೇರೆ ರೀತಿಯ ಕಾಡು ಪ್ರಾಣಿಗಳು ಪಕ್ಷಿಗಳು ಇರ್ತಕ್ಕಂಥ ಪ್ರದೇಶಗಳಲ್ಲಿ ಅಳವಡಿಸಿ ಅದನ್ನು ಡೆವಲಪ್ಮೆಂಟ್ ಮಾಡಿ ರೈತರಿಗೆ ಕೊಡೋ ಪ್ರಯತ್ನ ಮಾಡಿ ಅನ್ನೋ ಒಂದು ಸಲಹೆ ಮೇರೆಗೆ ಸೊ ಈ ಒಂದು ಧ್ವನಿವರ್ಧಕದಲ್ಲಿ ಕಾಡು ಪ್ರಾಣಿಗಳು ಮತ್ತು ಪಕ್ಷಿಗಳು ಯಾವ ಶಬ್ದಗಳಿಗೆ ಹೆದರ್ತವೆ ಮತ್ತು ಯಾವ ಶಬ್ದಗಳು ಅವುಗಳಿಗೆ ಇರಿಟೇಟ್ ಕ್ರಿಯೇಟ್ ಮಾಡ್ತವೆ ಅಂತಕ್ಕಂಥ ಶಬ್ದಗಳನ್ನು ಅಳವಡಿಸಿ ಬೇರೆ ಬೇರೆ ಪ್ರದೇಶದಲ್ಲಿ ಇವುಗಳನ್ನು ಅಳವಡಿಸಿ ಕಾಡಿ ಕಾ ಕರಡಿ ಇರೋ ಕಡೆ, ಹಂದಿಗಳು ಇರೋ ಕಡೆ, ಆನೆಗಳು ಇರೋ ಕಡೆ, ಆಮೇಲೆ ನರಿಗಳು ಇರೋ ಕಡೆ, ಚಿರತೆಗಳು ಇರೋ ಕಡೆ, ಆಮೇಲೆ ಹಕ್ಕಿ ಹಣ್ಣಿನ ಬೆಳೆಗಳಲ್ಲಿ ಪಕ್ಷಿಗಳ ಹಾವಳಿ ಇರೋ ಕಡೆ ಅಳವಡಿಸಿ ಇದನ್ನು ಸುಮಾರು ಒಂದು ಒಂದೂವರೆ ವರ್ಷಗಳ ಕಾಲ ನಾನು ಟ್ರಯಲ್ ನೋಡಿ ಇವಾಗ ನಾಲ್ಕು ವರ್ಷದಿಂದ ಅವಶ್ಯಕತೆ ಇರೋ ರೈತರಿಗೆ ದೇಶಾದ್ಯಂತ ನಾನು ಇದನ್ನು ನೇರವಾಗಿ ತಲುಪಿಸೋ ಪ್ರಯತ್ನ ಮಾಡ್ತಾ ಇದ್ದೇನೆ. ಬರೀ ದೇಶಾದ್ಯಂತ ಒಂದೇ ಅಲ್ಲ, ಇದುವರೆಗೆ ನಾವು ದಕ್ಷಿಣ ಆಫ್ರಿಕಾ ಕಳಿಸಿದ್ದೀವಿ, ಶ್ರೀಲಂಕಾ ಕಳಿಸಿದ್ದೀವಿ, ಕುವೈತ್ ಕಳಿಸಿದ್ದೀವಿ, ಈ ಹೊರದೇಶಗಳು ಕೂಡ ಕಳಿಸಿದ್ದೀವಿ. ಸೊ ಹೆಚ್ಚಾಗಿ ಈ ಭಾರತದಲ್ಲಿ ಒಂದೇ ಬಂದರೆ ಜಮ್ಮು ಕಾಶ್ಮೀರ ಒಂದು ಬಿಟ್ಟರೆ ಎಲ್ಲ ರಾಜ್ಯಗಳು ನಾವು ಈ ಇದನ್ನು ಧ್ವನಿವರ್ಧಕವನ್ನು ನಾವು ಕಳಿಸ್ತಾ ಇದ್ದೀವಿ, ಕಳಿಸಿದ್ದೀವಿ, ಕಳಿಸ್ತಾ ಇದ್ದೀವಿ. ಆಮೇಲೆ ಇದು ಯಾವ ಥರ ಕೆಲಸ ಮಾಡ್ತತಿ ಅಂತ ಹೇಳೋದಾದರೆ ಇದರಲ್ಲಿ ಎರಡು ಮಾಡೆಲ್ ಇದೆ.
ಹಾಂ ಸರ್.
ಸಣ್ಣ ರೈತರಿಗೋಸ್ಕರ ಸಿಂಗಲ್ ಸ್ಪೀಕರು, ten watt panel, four H lithium fer lithium ion battery, ಎರಡು ಎಲ್ ಇ ಡಿ ಲೈಟ್ ಇರ್ತೈತಿ.
ಹಾಂ sir. ಹಾಂ ಸರ್.
ಇದನ್ನು ಅರ್ಧ ಎಕರೆ, ಒಂದು ಎಕರೆ, ಎರಡು ಎಕರೆ ಇರ್ತಕ್ಕಂಥ ಕಾಡು ಪ್ರಾಣಿಗಳು ಹಾವಳಿ ಇರೋರು ಮಾತ್ರ ಇದನ್ನು ಯೂಸ್ ಮಾಡ್ಬೋದು. ಇನ್ನು ಎರಡು ಎಕರೆಗಿಂತ ಜಾಸ್ತಿ ಇರ್ತಕ್ಕಂಥವ್ರು ಒಂದು ಹತ್ತು ಎಕರೆವರೆಗೂ ಇದೆ ಅಂದರೆ ಈ ಡಬಲ್ ಸ್ಪೀಕರು ಮತ್ತು ಟ್ವೆಂಟಿ ವ್ಯಾಟ್ ಸೋಲಾರ್ ಪೆನಲ್ಲು, ನಾಲ್ಕು ಎಲ್ ಇ ಡಿ ಲೈಟು ಬ್ಲಿಂಕಿಂಗೋಸ್ಕರ, ಆಮೇಲೆ six H lithium ion battery ಇರ್ತಕ್ಕಂಥದ್ದು. ಇದರ ರಿಸಲ್ಟೆಡ್ ಏರಿಯಾ ಬಂದ್ಬಿಟ್ಟು ಕಾಡು ಪ್ರಾಣಿಗಳ ಹಾವಳಿ ಇದ್ದರೆ ಎರಡರಿಂದ ಹತ್ತು ಎಕರೆವರೆಗೂ ಇದರ ರಿಸಲ್ಟೆಡ್ ಏರಿಯಾ ಇರ್ತೈತಿ. ಅಂದರೆ ಅದು ಅದು ಬೆಳೆಗಳ ಮೇಲೆ, ಏರಿಯಾ ಮೇಲೆ ಹೋಗುತ್ತೆ.
ಹತ್ತು ಎಕರೆ ಕವರ್ ಆಗುತ್ತೆ ಸರ್.
ಇದರಲ್ಲಿ ಎರಡು ಥರ ಇದೆ. ಪಕ್ಷಿಗಳ ಹಾವಳಿ ಇರೋರಿಗೆ ಐದು ನಿಮಿಷಕ್ಕೆ ಒಂದು ಸರಿ ಒಂದು ನಿಮಿಷ ಶಬ್ದ ಮಾಡೋದು ವಿತೌಟ್ ಲೈಟ್, ಆ ಸಿಸ್ಟಮ್ಗೆ ಲೈಟ್ ಬರಲ್ಲ, ಆ ಥರ ಶ ಸಿಸ್ಟಮನ್ನು ಕೊಡ್ತೀವಿ. ಇನ್ನು ರಾತ್ರಿ ಯೂಸ್ ಮಾಡೋರಿಗೆ ಅಂದರೆ ಕಾಡು ಪ್ರಾಣಿಗಳ ಹಾವಳಿ ಇರೋರಿಗೆ ಹತ್ತು ನಿಮಿಷಕ್ಕೆ ಒಂದು ಸರಿ ಒಂದು ನಿಮಿಷ ಶಬ್ದ ಮಾಡೋದು ವಿತ್ ಲೈಟ್ ಬರ್ತೈತಿ.
ಹಾಂ ಸರ್.
ಈ ಈ ಪಕ್ಷಿಗಳ ಹಾವಳಿ ಇರೋರಿಗೆ ಐದು ನಿಮಿಷಕ್ಕೆ ಒಂದು ಸರಿ ಒಂದು ನಿಮಿಷ ಶಬ್ದ ಮಾಡೋದು, ಕಾಡು ಪ್ರಾಣಿಗಳ ಹಾವಳಿ ಇರೋರಿಗೆ ಹತ್ತು ನಿಮಿಷಕ್ಕೆ ಒಂದು ಸರಿ ಒಂದು ನಿಮಿಷ ಶಬ್ದ ಮಾಡೋದು ಯಾಕೆ ಮಾಡಿದ್ವಿ ಅನ್ನೋದಾದರೆ, ಇವು ನೋಡಿ ಪಕ್ಷಿಗಳ ಹಾವಳಿ ಇರೋರಿಗೆ ಅಂದರೆ ಡೇ ಟೈಮಲ್ಲಿ ಯೂಸ್ ಮಾಡೋರಿಗೆ ಐದು ನಿಮಿಷ ಇಂಟರ್ವಲ್ ಇರ್ತೈತಿ, ಒಂದು ನಿಮಿಷ ಶಬ್ದ ಮಾಡ್ತೈತಿ, ಆ ಥರ ಸಿಸ್ಟಮ್. ಯಾಕಂದರೆ ಪಕ್ಷಿಗಳ ವೇಗ ಜಾಸ್ತಿ ಇರ್ತೈತಿ, ಆಮೇಲೆ ಅವುಗಳಿಗೆ ರಿಸಲ್ಟೆಡ್ ಏರಿಯಾ ಕಡಿಮೆ ಬರ್ತೈತಿ.
ಹಾಂ ಸರ್.
ಪಕ್ಷಿಗಳಿಗೆ ಒಂದು ಮೂರರಿಂದ ಐದು ಎಕರೆ ಬರ್ಬೋದು. ಯಾಕಂದರೆ ಡೇ ಟೈಮಲ್ಲಿ ಶಬ್ದ ಸಂಚಲನ ಕಡಿಮೆ ಇರೋದ್ರಿಂದ ಶಬ್ದ ದೂರದವರೆಗೆ ಹೋಗಲ್ಲ. ಆಮೇಲೆ ಪಕ್ಷಿಗಳಿಗೆ ಶಬ್ದ ಜಾಸ್ತಿ ಬೇಕು, ಹಾಗಾಗಿ ರಿಸಲ್ಟೆಡ್ ಏರಿಯಾ ಕಡಿಮೆ ಆಗುತ್ತೆ. ಸೊ ಪಕ್ಷಿಗಳ ಹಾವಳಿ ಇರೋರು ಮೂರಿಂದ ಐದು ಎಕರೆ ಒಂದು ಸಿಸ್ಟಮನ್ನು ಬಳಸ್ಬೋದು. ಇನ್ನು ಕಾಡು ಪ್ರಾಣಿಗಳ ಹಾವಳಿ ಇರೋರಿಗೆ ಹತ್ತು ನಿಮಿಷಕ್ಕೆ ಒಂದು ಸರಿ ಒಂದು ನಿಮಿಷ ಶಬ್ದ ಮಾಡೋದು ಕೊಡ್ತೀವಿ. ಅಂದರೆ ಕಾಡು ಪ್ರಾಣಿಗಳು ವೇಗ ಕಡಿಮೆ ಇರ್ತೈತಿ. ಇಲ್ಲಿ ಶಬ್ದ ಮಾಡ್ತಿದೆ ಅಂದರೆ ದೂರದಲ್ಲೆಲ್ಲೋ ದೂರದಲ್ಲಿ ರಾತ್ರಿ ಸಮಯದಲ್ಲಿ ಶಬ್ದ ಸಂಚಲನ ಜಾಸ್ತಿ ಆಗುತ್ತೆ. ಸೊ ದೂರದಲ್ಲೆಲ್ಲೋ ಶಬ್ದ ಕೇಳಿಸ್ಕೊಂಡ್ಬಿಟ್ಟು ಅದು ತನ್ನ ಚಲನೆ ದಿಕ್ಕನ್ನು ಬದಲಾಯಿಸುತ್ತೆ. ಸೊ ಹಾಗಾಗಿ ಅದರಲ್ಲಿ ರಿಸಲ್ಟೆಡ್ ಏರಿಯಾ ಜಾಸ್ತಿ ಬರುತ್ತೆ. ರಾತ್ರಿ ಸೈಲೆಂಟ್ ಇರೋದ್ರಿಂದ ಏರಿಯಾ ಶಬ್ದ ದೂರದವರೆಗೆ ಹೋಗುತ್ತೆ. ಸೊ ಈ ಥರ ನಾವು ಎರಡು ಮಾದರಲ್ಲಿ ರೈತರಿಗೆ ಕೊಡ್ತಾ ಇದ್ದೀವಿ. ಇದು ಯಾವ ಥರ ಶಬ್ದ ಮಾಡ್ತತಿ ಅನ್ನೋದಾದರೆ, ಇವುಗಳಲ್ಲಿ ನಾವು ಏನು ಅಳವಡಿಸಿರ್ತೀವಿ, ಯಾವ ಕಾಡು ಪ್ರಾಣಿಗಳು ಮತ್ತು ಪಕ್ಷಿಗಳಿಗೆ ಇರಿಟೇಟ್ ಮಾಡ್ತಕ್ಕಂಥ ಶಬ್ದಗಳು ಮತ್ತು ಪರಭಕ್ಷ ಏನು ಪ್ರಾಣಿಗಳಂತ ಏನು ಕರಿತೀವಿ ಅಥವಾ ಈ ಪ್ರಾಣಿಗಳು ಯಾವ ಶಬ್ದಗಳು ಹೆದರ್ತವೆ ಅಂತಕ್ಕಂಥ ಶಬ್ದಗಳನ್ನು ಕೊಟ್ಟಿರ್ತೀವಿ. ಇನ್ನು ಹಲವಾರು ರೈತರಿಗೆ ಒಂದು ಡೌಟ್ ಬರುತ್ತೆ, ಇವೇ ಶಬ್ದಗಳನ್ನು ಕೇಳಿ ಕೇಳಿ ಅವು ಹೊಂದಾಣಿಕೆ ಮಾಡ್ಕೋಬೋದು ಅಂತ. ನಿಜ ಅದು. ಇದರಲ್ಲಿ ನಾನು ಶಬ್ದಗಳನ್ನು ಹೈ ಸಿಯಲ್ಲಿ ಕೊಟ್ಟಿಲ್ಲ, ಅದಕ್ಕೋಸ್ಕರ ಒಂದು ಯು ಎಸ್ ಬಿ ಬೋರ್ಡನ್ನು ನಾನು ಯೂಸ್ ಮಾಡೇನೆ. ಅವರು ಪೆನ್ ಡ್ರೈವ್ ಹಾಕೊಂಡ್ಬಿಟ್ಟು ಯಾವುದೇ ಶಬ್ದಗಳಿದ್ರು ಪೆನ್ ಡ್ರೈವ್ ಅಥವಾ ಮೆಮೊರಿ ಕಾರ್ಡಲ್ಲಿ ಹಾಕೊಂಡ್ಬಿಟ್ಟು ಸಿಸ್ಟಮ್ಗೆ ಹಾಕಿದ್ರೆ ಆ ಶಬ್ದ ಪ್ಲೇ ಆಗುತ್ತೆ. ಆಮೇಲೆ ರಿಸಲ್ಟ್ಗೋಸ್ಕರ ಸ್ಥಳ ಬದಲಾವಣೆ ಮತ್ತು ಶಬ್ದ ಬದಲಾವಣೆ ಬಹುಮುಖ್ಯ. ಒಂದು ಒಂದು ತಿಂಗಳಿಗೊಮ್ಮೆ ಎರಡು ತಿಂಗಳಿಗೊಮ್ಮೆ ಸ್ಥಳ ಬದಲಾವಣೆ ಮಾಡ್ತಾಯಿದ್ರೆ, ಇನ್ನು ಶಬ್ದಗಳನ್ನು ಬದಲಾವಣೆ ಮಾಡ್ತಾಯಿದ್ರೆ, ಅದಾಗಿ ಆ ಶಬ್ದಗಳ ಜೊತೆ ಹೊಂದಾಣಿಕೆ ಆಯ್ತು ಅಂದರೆ ಶಬ್ದಗಳನ್ನು ಬೇಕಾದ್ರೂ ರೈತರು ಬದಲಾವಣೆ ಮಾಡ್ಕೋಬೋದು. ಈ ಥರ ಇದೆ. ಕಾಡು ಪ್ರಾಣಿಗಳಿಗೆ ಬಂದ್ಬಿಟ್ಟು ಐದರಿಂದ ಹತ್ತು ಎಕರೆ ರಿಸಲ್ಟ್ ಇದೆ. ಇನ್ನು ಕೆಲವೊಂದು ಏರಿಯಾಗಳ ಹದಿನೈದು ಎಕರೆ ಹದಿನೆಂಟು ಎಕರೆವರೆಗೂ ರಿಸಲ್ಟ್ ಬಂದಿದೆ. ಬಟ್ ನಮ್ಮ ಪ್ರಯೋಗದಲ್ಲಿ ನಾವೇನು ಕಂಡಿರ್ತೀವಿ ಅದನ್ನು ಮಾತ್ರ ನಾವು ಇಲ್ಲಿ ಹೇಳಲಿಕ್ಕೆ ಸಾಧ್ಯ. ಸೊ ಇದರ ಯಾವ ಥರ ಶಬ್ದಗಳು ಬರ್ತವೆ ಅಂತ ನೋಡೋದಾದರೆ ಇಲ್ಲಿ ನಾಲ್ಕೇ ಸ್ವಿಚ್ಗಳಿರ್ತವೆ. ಒಂದು ಪವರ್ ಸ್ವಿಚ್ ಇರುತ್ತೆ. ಸಿಸ್ಟಮ್ನ ಡೇ ಯೂಸ್ ಮಾಡೋದಾದರೆ ಈ ಸ್ವಿಚ್ ಆಫ್ ಇಟ್ಕೋಬೇಕು, ನೈಟ್ ಯೂಸ್ ಮಾಡೋದಾದರೆ ಈ ಸ್ವಿಚ್ ಆನ್ ಇಟ್ಕೋಬೇಕು. ಇನ್ನು light switch for light, amplifier switch for sound. ಅವ್ರಿಗೆ ಶಬ್ದ ಬೇಡ ಅಂದರೆ ಆಫ್ ಇಟ್ಕೋಬೋದು, ಲೈಟ್ ಬೇಡ ಅಂದರೆ ಲೈಟ್ ಸ್ವಿಚ್ ಆಫ್ ಇಟ್ಕೋಬೋದು, ಎಲ್ಲದು ಬೇಕಾದ್ರೆ ಇಟ್ಕೋಬೋದು. ಚಾರ್ಜಿಂಗು, ಬ್ಯಾಟ್ರಿ, ಆಮೇಲೆ ಲೋಡ್ ಇಂಡಿಕೇಶನ್ ಎಲ್ಲದೂ ಇರ್ತೈತಿ. ಇವಾಗ ಯಾವ ಥರ ಶಬ್ದ ಬರ್ತೈತಿ ಅನ್ನೋದನ್ನು ನೋಡೋದಾದರೆ ನಾನು ಇವಾಗ ಡೇ ಮೋಡಿಗೆ ಹಾಕ್ತೀನಿ. ಸೊ ಈ ಥರ ಶಬ್ದಗಳು ರೈತರು ಯಾರಿಗೆ ಬೇಕಂದ್ರೋ ಅವರು ನಮಗೆ ನಮ್ಮ ದೂರವಾಣಿ ಸಂಖ್ಯೆ six three six three seven three seven four three nine ಈ ನಂಬರ್ಗೆ ಕಾಲ್ ಮಾಡಿದರೆ ನಾವು ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತೀವಿ. ಆಮೇಲೆ ನಾವು ವಾಟ್ಸಪ್ ಮೂಲಕ ಇದರ ಇನ್ನೊಂದಿಷ್ಟು ವೀಡಿಯೋಸ್ಗಳಾಗಿರ್ಬೋದು, ಫೋಟೋಸ್ಗಳಾಗಿರ್ಬೋದು, ಇನ್ನೂ ಹೆಚ್ಚಿನ ಮಾಹಿತಿ, ಇನ್ನೂ ಯಾವ್ಯಾವ ಥರ ಇಲ್ಲಿ ನಾನು ಇಲ್ಲಿ ಸ್ಯಾಂಪಲ್ ಆಗಿ ಒಂದು ಸ್ವಲ್ಪ ಶಬ್ದಗಳನ್ನು ಮಾತ್ರ ತೋರಿಸ್ತೀನಿ. ಇನ್ನೂ ತುಂಬ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಶಬ್ದಗಳಿದ್ದಾವೆ. ಆ ಶಬ್ದಗಳನ್ನು ಯಾವ ಥರ ಇರ್ತೈತೆ, ಯಾವ ಥರ ಕೆಲಸ ಮಾಡ್ತಾ ಅಂತ ಮಾಹಿತಿ ಕೊಡ್ತೀವಿ. ಯಾರೇ ರೈತರಿಗೆ ಬೇಕಾದ ಬೇಕಾತಂದರೆ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಜಂಗಮಸೋವೆನಹಳ್ಳಿ ಗ್ರಾಮಕ್ಕೆ ಇಲ್ಲಿಗೆ ಬಂದುಬಿಟ್ಟು ಬೇಕಾದ್ರೆ ತಗೊಂಡು ಹೋಗ್ಬೋದು.
ಇಲ್ಲಾಂದರೆ ನಾವು ಅಕೌಂಟ್ ನಂಬರ್ ಕಳಿಸ್ತೀವಿ, ಪೇಮೆಂಟ್ ಮಾಡಿದ್ರೆ ಕಂಪ್ಲೀಟ್ ಅಸೆಂಬ್ಲ್ ಮಾಡಿಬಿಟ್ಟು ನಾವು we are L transport ಮೂಲಕ ನಿಮಗೆ ಕಳಿಸ್ಕೊಡ್ತೀವಿ.
ಹಾಂ ಸರ್.
ಈ ಈ ಪೋರ್ಷನ್ ಏನಿದೆಯಲ್ಲ ಇದು ಕಂಪ್ಲೀಟ್ ಅಸೆಂಬ್ಲ್ ಇರ್ತೈತಿ.
ಹಾಂ ಸರ್.
ರೈತರ ಈ ಪೋಲ್ ಕೂಡ ನಾವು ಕೊಟ್ಟಿರ್ತೀವಿ. ಈ ಪೋಲ್ನ ನೆಲಕ್ಕೆ ಕುಣ್ಕೊಂಡು ಈ ಸಿಸ್ಟಮನ್ನು ಇಲ್ಲಿ ಹಾಕಿ ಇಲ್ಲಿ ಒಂದು ಬೋಲ್ಟ್ ಹಾಕಿ ಸ್ವಿಚ್ ಆನ್ ಮಾಡಿದ್ರೆ ಸಾಕು, ಸಿಸ್ಟಮ್ ಕೆಲಸ ಮಾಡುತ್ತೆ.
ಹಾಂ ಸರ್. ಹಾಂ
ಈ ಥರ ಇದೆ. ಇದರಲ್ಲಿ ಎರಡು ಮಾದರಿಯಲ್ಲಿ ಇರ್ತೈತಿ. ಸಣ್ಣ ರೈತರು ಕಾಡು ಪ್ರಾಣಿಗಳ ಹಾವಳಿ ಇತ್ತು ಅಂದರೆ ಸಿಂಗಲ್ ಸ್ಪೀಕರ್ ಧ್ವನಿವರ್ಧಕ ತೊಗೋಬೋದು. ಇಲ್ಲ ನಮಗೆ ಇನ್ನೂ ಶಬ್ದ ಜಾಸ್ತಿ ಬೇಕು ಅಥವಾ ನಮ್ಮದು ಲ್ಯಾಂಡ್ ತುಂಬ ಜಾಸ್ತಿ ಇದೆ ಅನ್ನೋದಾದರೆ ಡಬಲ್ ಸ್ಪೀಕರ್ ಸಿಸ್ಟಮನ್ನು ಬೇಕಾದ್ರೆ ತೊಗೋಬೋದು. ಹೆಚ್ಚಿನದಾಗಿ ಡಬಲ್ ಸ್ಪೀಕರೇ ಹೆಚ್ಚಾಗಿ ರನ್ ಆಗ್ತಿದೆ. ಈ ಒಂದು ನೂರು ಹೋದರೂ ಇದು ಒಂದು ಹೋಗೋದು ಕಷ್ಟ, ಯಾಕಂದರೆ ಕಾಸ್ಟ್ ಸ್ವಲ್ಪ ಅಷ್ಟೇ ಡಿಫ್ರೆನ್ಸ್ ಇರೋದು. ಈ ಡಿಫ್ರೆನ್ಸ್ ಏನು ಅಂದರೆ ಇದರಲ್ಲಿ ten watt panel, twenty watt panel, ಎರಡು ಎಲ್ ಇ ಡಿ ಲೈಟು, ನಾಲ್ಕು ಎಲ್ ಇ ಡಿ ಲೈಟು, ಒಂದು ಸ್ಪೀಕರು, ಎರಡು speaker, four H battery, six H battery. ಆಮೇಲೆ ಇನ್ನೂ ಒಂದು ವ್ಯವಸ್ಥೆ ಇದೆ. ಕಂಟಿನ್ಯೂಯಸ್ ಆಗಿ ಮಳೆ ಏನಾದರೂ ಬಂತು, ಸೋಲಾರಿಂದ ಚಾರ್ಜೇ ಆಗಲಿಲ್ಲ ಅಂದ್ರೂ ಕೂಡ ನಾವು ಕರೆಂಟ್ನಿಂದನೂ ಬೇಕಾದ್ರೆ ಚಾರ್ಜ್ ಮಾಡ್ಕೋಬೋದು.
ಹಾಂ
ಇದ್ರ ಬ್ಯಾಟ್ರಿ ಬ್ಯಾಕಪ್ ಹನ್ನೆರಡು ತಾಸು ಇರ್ತೈತಿ. ರೈತರು ಡೇ ಬೇಕಂದ್ರೆ ಡೇ ಯೂಸ್ ಮಾಡ್ಬೋದು, ನೈಟ್ ಬೇಕಾದ್ರೆ ನೈಟ್ ಯೂಸ್ ಮಾಡ್ಬೋದು. ನೀವು ಡೇ ಮೋಡಿಗೆ ಹಾಕಿದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಹತ್ತು ನಿಮಿಷಕ್ಕೆ ಅಥವಾ ಐದು ನಿಮಿಷಕ್ಕೆ ಒಂದು ಸರಿ ಒಂದು ನಿಮಿಷ ಶಬ್ದ ಮಾಡ್ತೈತಿ. ಕಾಡು ಪ್ರಾಣಿಗಳ ಹಾವಳಿ ಇತ್ತು ಅಂದರೆ ನೈಟ್ ಮೋಡಿಗೆ ಹಾಕಿದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಆಟೋಮೆಟಿಕ್ಕಾಗಿ ಸೋಲಾರಿಂದ ಚಾರ್ಜ್ ಆಗುತ್ತೆ. ಮತ್ತು ಸಂಜೆ ಯಾವಾಗ ಸೂರ್ಯನ ಬೆಳಕು ಪೆನಲ್ ಮೇಲೆ ಬೀಳೋ ಸ್ಟಾಪ್ ಆಗುತ್ತೋ ಅವಾಗಿನಿಂದ ಬೆಳಗ್ಗೆ ಸೂರ್ಯನ ಬೆಳಕು ಪೆನಲ್ ಮೇಲೆ ಬೀಳೋವರೆಗೆ ಅದು ಹತ್ತು ನಿಮಿಷಕ್ಕೆ ಒಂದು ಸರಿ ಒಂದು ನಿಮಿಷ ಆಟೋಮೆಟಿಕ್ಕಾಗಿ ಶಬ್ದ ಮಾಡ್ತೈತಿ. ಸೊ ಕಂಪ್ಲೀಟ್ ಸ್ವಯಂ ಚಾಲಿತ. ರೈತರು ಇದನ್ನು ಒಂದು ಸರಿ ಇನ್ಸ್ಟಾಲ್ ಮಾಡಿದರೆ ಡೈಲಿ ಡೈಲಿ ದಿನ ದಿನ ಅದನ್ನು ಹೋಗ್ಬಿಟ್ಟು ಆನ್ ಆಫ್ ಮಾಡೋದು ಇದು ಯಾವುದೂ ಇರೋದಿಲ್ಲ. ಕಂಪ್ಲೀಟ್ ಸ್ವಯಂ ಚಾಲಿತ. ಡೇ ನೀವು ಡೇ ಮೋಡಿಗೆ ಹಾಕಿದ್ರೆ ಡೇ ಕೆಲಸ ಮಾಡುತ್ತೆ, ನೈಟ್ ಮೋಡಿಗೆ ಹಾಕಿದ್ರೆ ನೈಟ್ ಕೆಲಸ ಮಾಡುತ್ತೆ. ಡೇ ಆಟೋಮೆಟಿಕ್ಕಾಗಿ ಸೋಲಾರಿಂದ ಚಾರ್ಜ್ ಆಗುತ್ತೆ. ಈ ವ್ಯವಸ್ಥೆ ಇರುತ್ತೆ. ರೈತರು ಯಾರಿಗೇ ಬೇಕಂದ್ರೆ ನಮ್ಮ ಸಂಪರ್ಕ ಮಾಡಿ, ಇನ್ನು ಹೆಚ್ಚಿನ ಮಾಹಿತಿ ಕೊಡ್ತೀವಿ. ನಿಮಗೋ ನಿಮ್ಮ ಫ್ರೆಂಡ್ಸಿಗೋ ನಿಮ್ಮ ಸಂಬಂಧಿಕರು ಯಾರಿಗಾದ್ರೂ ಅವಶ್ಯಕತೆ ಇತ್ತು ಅಂದರೆ ತಿಳಿಸಿ. ನೀವು ಎಲ್ಲಿಗಾದ್ರೂ ಬಂದುಬಿಟ್ಟು ತಗೊಂಡು ಹೋಗ್ಬೋದು. ಇಲ್ಲಾಂದರೆ ನಾವು we are L ಅಥವಾ ಬೇರೆ ಬೇರೆ ಟ್ರಾನ್ಸ್ಪೋರ್ಟ್ ಮೂಲಕ ನಾವು ನಿಮಗೆ ಕಳಿಸ್ಕೊಡೋ ವ್ಯವಸ್ಥೆ ನಾವು ನಿಮಗೆ ಮಾಡ್ತೀವಿ.
ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
ನಮಸ್ಕಾರ, ಧನ್ಯವಾದ.